ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನನ್ನ blouse design back neck course ಏನಿದೆ, ಇದು ಬಂದು ಸೆಕೆಂಡ್ ಬ್ಯಾಚ್ ಶುರು ಮಾಡ್ತಾ ಇದ್ದೀನಿ ಜನವರಿ ಇಪ್ಪತ್ತೇಳನೇ ತಾರೀಕಿಂದ. So second batch, first batch run ಆಗ್ತಾ ಇದೆ, ಸೊ ಸೆಕೆಂಡ್ ಬ್ಯಾಚ್ ಶುರು ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಸುಮಾರು ಜನ ನನಗೆ ಕಾಲ್ ಮಾಡಿ ಕೇಳ್ತಿದ್ರಿ ಯಾವಾಗ ಶುರು ಮಾಡ್ತಿದ್ದೀರಾ ಅಂತ. ಸೊ ಹಾಗಾಗಿ ಇವತ್ತಿನ ಡೇಟಲ್ಲಿ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಕ್ಲಿಯರ್ ಆಗಿ ನಿಮ್ಗೆ ಇನ್ನೂ ಒಂದ್ಸರಿ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆದ್ರೂ ಇದ್ರಲ್ಲಿ ನಾನು ಹೇಳ್ತಾ ಇದ್ದೀನಿ. ಕೆಲವರು ಆ ವಿಡಿಯೋ ನೋಡ್ದಿರಾ ಇದರಲ್ಲಿ ಕ್ಲಿಯರ್ ಆಗಿ ಏನ್ ಹೇಳ್ಕೊಡ್ತೀರಾ ಅಂತಾನು ಕ್ವೆಶನ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಹೊಸ ವಿಡಿಯೋ ಹಾಕ್ತಾ ಇರೋದು. ಸೊ ಇದರಲ್ಲಿ ನೋಡಿ, ಇದು ಬಂದು ಬ್ಲೌಸ್ ಅಲ್ಲಿ ಬ್ಯಾಕ್ ಅಲ್ಲಿ ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಬರುತ್ತೆ, ನೆಕ್ ಡಿಸೈನ್ಸ್ ಮಾತ್ರ, ಯಾವುದೇ ಬ್ಲೌಸ್ ಕಟಿಂಗ್ ಇರಲ್ಲ. ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ ಅಂತ ಇದನ್ನೇ ಹಾಕಿದೀನಿ. ಸೊ ಬ್ಯಾಕ್ ಅಲ್ಲಿ ಏನ್ ಬರುತ್ತೆ ನೆಕ್ ಶೇಪ್ ಮತ್ತೆ ಪ್ಯಾಚ್ ವರ್ಕ್, ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಓಕೆ, ಇದು ಬಂದು ಮೂರರಿಂದ ನಾಲ್ಕು ತಿಂಗಳು ಕೋರ್ಸ್ ಆಗುತ್ತೆ. ಏನಕ್ಕಂದ್ರೆ ಪೋರ್ಷನ್ ಬಂದು ನಾನು ಜಾಸ್ತಿ ತಗೊಂಡಿದ್ದೀನಿ. ಸೊ ಸ್ಟಾರ್ಟಿಂಗ್ ಫಸ್ಟ್ ಗೆ ನಾನು ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ ನಾರ್ ಹತ್ತು ಬ್ಯಾಕ್ ನೆಕ್ ಶೇಪ್ಸ್. ಬ್ಯಾಕ್ ಅಲ್ಲಿ ನೆಕ್ ಶೇಪ್ ಕೆಲವ್ರಿಗೆ ರೌಂಡ್ ಮತ್ತೆ ಸ್ಕ್ವೇರ್ ಬಿಟ್ರೆ ಏನು ಬರಲ್ಲ, ಸೊ ಅಷ್ಟ್ರಲ್ಲೇ ಇರ್ತಾರೆ. ಸೊ ಒಂದೇ ಒಬ್ರೇ, ಈಗ ಯಾರಾದ್ರೂ ಒಬ್ರೇ ಕಸ್ಟಮರ್ದು ಒಂದ್ ಐದು ಆರು ಬ್ಲೌಸ್ ತಗೊಂಬಂದ್ ಕೊಟ್ರೆ ಒಂದೇ ತರ ನೆಕ್ ಶೇಪ್ ಇಟ್ಟು ಸ್ಟಿಚ್ ಮಾಡ್ತಾರೆ. ಸೊ ಅದ್ರ ಬದಲು ಬೇರೆ ಬೇರೆ ತರ ನೆಕ್ ಶೇಪ್ ಇಟ್ಟು ಸ್ಟಿಚ್ ಮಾಡಿದ್ರೆ ಮತ್ತೆ ನಿಮ್ಮ ಹತ್ರ ಕಸ್ಟಮರ್ ನಿಮ್ಮನ್ನ ಮತ್ತೆ ರೀಚ್ ಮಾಡ್ತಾರೆ, ಅಂದ್ರೆ ನಿಮ್ಮ ಮತ್ತೆ ನಿಮ್ಮ ಹತ್ರ ತಗೊಂಡ್ಬರ್ತಾರೆ, ಶೇಪ್ಸ್ ಚೆನ್ನಾಗಿರೋದಕ್ಕೆ ಕೊಡ್ತಿ ಇಟ್ಟಿದ್ದಾರೆ, ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ. ಸೊ ಹಾಗಾಗಿ ಹತ್ತು ಬ್ಯಾಕ್ ನೆಕ್ ಶೇಪ್. ಸೊ ಈ ಬ್ಯಾಕ್ ನೆಕ್ ಶೇಪ್ಸ್ ನ ನೀವು katori blouse, normal princess cut blouse, four dot blouse ಇದಿಷ್ಟಕ್ಕೂ ಈ ಹತ್ತು ಬ್ಯಾಕ್ ನೆಕ್ ಶೇಪ್ ನ ನೀವು ಯೂಸ್ ಮಾಡ್ಕೋಬಹುದು. ಸೊ ಯಾವ್ದೋ ಒಂದು ಪೇಪರ್ ಕಟಿಂಗ್ ಮಾಡಿ ನಾನು ತೋರಿಸ್ತಾ ಇಲ್ಲ. ಸೊ ಇದಕ್ಕೆ ಪ್ರತಿಯೊಂದಕ್ಕೂ ಈ ಬ್ಯಾಕ್ ನೆಕ್ ಶೇಪ್ ಏನ್ ಹತ್ತಿದೆ, ಇದು ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಓಕೆನಾ? ಸೊ ಯಾವ ಡಿಸೈನ್ಗೆ ಸೊ ಎಷ್ಟು ನಾವು ಮೆಷರ್ಮೆಂಟ್ ಇಟ್ಟು ಶೇಪ್ ತೆಗಿಬೇಕು, ಸೊ ಅದೆಲ್ಲ ಡೀಟೇಲ್ ಆಗಿರುತ್ತೆ. ಏನಕ್ಕಂದ್ರೆ ಬಿಗಿನರ್ಸ್ಗೆ ಸುಮ್ನೆ ಶೇಪ್ ಹಾಕಿ ಅಂದ್ರೆ ಎಲ್ಲರೂ ಆರ್ಟಿಸ್ಟ್ ಅಲ್ಲ, ಎಲ್ಲರೂ ಚಿತ್ರ ಬರೆಯುವಂತವ್ರಲ್ಲ. ಸೊ ನಾವೆಲ್ಲ ಯಾರು ಕಲೆಗಾರರಲ್ಲ, ಚಿತ್ರ ಬರೆಯೋರಲ್ಲ. ಆದ್ರೆ ನಾವ್ ಏನಿದೆ ಶೇಪ್ಸ್ ನ ಡೈಲಿ ಹಾಕಿ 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 ಅದ್ ನಮಗ್ ಪ್ರಾಕ್ಟೀಸ್ ಆಗಿ ನಮಗ್ ಬಂದಿರೋದು. ಸೊ ಕೆಲವ್ರಿಗೆ ನಮ್ ತರನೇ ಹೀಗೆ ಹಾಕಿ ಶೇಪ್ ನ ಈಗ ಯಾವ್ದಾದ್ರು ಒಂದು ಆ ನೋಡಿ ಈ ತರ ಒಂದು ಶೇಪ್ ಬಂತು ಅನ್ಕೊಳ್ಳಿ, ಓಕೆನಾ? ಸೊ ಇಷ್ಟೇ ಈಸಿಯಾಗಿ ಹಾಕಿ ಅಂತ ಹೇಳಿದ್ರೆ ಎಲ್ರಿಗೂ ಬರಲ್ಲ. ಸೊ ಇದಕ್ಕೆಲ್ಲ ಪ್ರಾಕ್ಟೀಸ್ ಬೇಕಾಗತ್ತೆ. ಸೊ ಇದು ಮೆಷರ್ಮೆಂಟ್ ಬೇಕಾಗುತ್ತೆ. ಸೊ ಡೌನಿಂಗ್ ಎಷ್ಟು ತಗೊಳ್ಬೇಕು ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಗೊತ್ತಿರ್ಬೇಕಾಗುತ್ತೆ. ಸೊ ಆ ಮೆಷರ್ಮೆಂಟ್ ನ ನಾನು blouse back neck design course ಅಲ್ಲಿ ಹೇಳ್ಕೊಡ್ತೀನಿ. ಸೊ ಈ ಹತ್ತು ಬ್ಯಾಕ್ ನೆಕ್ ಶೇಪ್ ಏನಿದೆ, so katori, princess cut, four dot blouse ಇದಿಷ್ಟಕ್ಕೂ ನೀವು ಯೂಸ್ ಮಾಡ್ಕೊಳ್ಬಹುದು. ಬರೀ ಫೋರ್ ಡಾಟ್ ಬ್ಲೌಸ್ಗೆ ಯೂಸ್ ಮಾಡ್ಕೊಳ್ಬೇಕಂತೇನಿಲ್ಲ. ಸೊ ಅದಾದ್ಮೇಲೆ ಹತ್ತು ಬ್ಯಾಕ್ ನೆಕ್ ಶೇಪ್, ಇದು ಬಂದು ಬೋಟ್ ನೆಕ್, ಹಾಗೆ front deep neck, back boat neck. So ಈ ಬ್ಲೌಸಸ್ಗೆ ಈ ಹತ್ತು ಬ್ಯಾಕ್ ನೆಕ್ ಶೇಪ್, ಇದು ಹತ್ತು ಆದ್ಮೇಲೆ ಮತ್ತು ಹತ್ತು, ಈ ಹತ್ತು ಶೇಪ್ ನೆಕ್ ಶೇಪ್ ಆದ್ಮೇಲೆ ಇನ್ನೂ ಹತ್ತು ಬ್ಯಾಕ್ ನೆಕ್ ಶೇಪ್ ಹೇಳ್ಕೊಡ್ತೀನಿ. ಸೊ ಅದು front deep neck, back boat neck ಅಥವಾ ಬೋಟ್ ನೆಕ್. ಬೋಟ್ ನೆಕ್ಗಳಿಗೆ ಕೆಲವು ಶೇಪೇ ಗೊತ್ತಿರಲ್ಲ, ತುಂಬಾನೇ ಶೇಪ್ಸ್ ಇದೆ. ಸೊ ಅದರಲ್ಲಿ ಕ್ರಿಟಿಕಲ್ ಆಗಿರುವಂಥದ್ದು, ನಿಮ್ಗೆ ಬೇಗ ರೀಚ್ ಆಗುವಂಥದ್ದು ಹತ್ತು ಬ್ಯಾಕ್ ನೆಕ್ ಶೇಪ್ ಇರುತ್ತೆ. ಸೊ ಜಸ್ಟ್ ಈ ಬ್ಯಾಕ್ ನೆಕ್ ಶೇಪ್ ಹಾಕೋದ್ರಿಂದನೇ ನೀವು ಒಂದು ಬೋಟ್ ನೆಕ್ ಬ್ಲೌಸ್ಗೆ, ನಾರ್ಮಲ್ ನೆಕ್ ಬ್ಲೌಸ್ಗೆ ಏನ್ ತಗೊಳ್ತೀರಾ ಅದಕ್ಕಿಂತ two hundred one fifty to two hundred rupees extra ತಗೊಳ್ಬೋದು. So ಇದ್ರಲ್ಲಿ ಯಾವುದೇ ಪ್ಯಾಚ್ ವರ್ಕ್ ಇರಲ್ಲ, ಬಟ್ ಬೋಟ್ ನೆಕ್ ಬ್ಲೌಸ್ ಏನಿದೆ ಶೇಪ್ಸ್ ಹಾಕೋದು, ಸೊ ಅದನ್ನ ಇಲ್ಲಿ ಹೇಳ್ಕೊಡ್ತಾ ಇದೀನಿ. ಅದಕ್ಕೂ ಮೆಷರ್ಮೆಂಟ್ ಇರುತ್ತೆ, ಅದಕ್ಕೂ ನೋಟ್ಸ್ ಇರುತ್ತೆ, ಅದಕ್ಕೂ ಕಟಿಂಗ್ ಇರುತ್ತೆ, ಅದಕ್ಕೂ ಸ್ಟಿಚಿಂಗ್ ಇರುತ್ತೆ. ಸೊ ಹತ್ತು, ಸೊ ಟೋಟಲ್ ಬಂದು ನೋಡಿ ಇಲ್ಲಿ ಟೋಟಲ್ ಬಂದು ನಿಮ್ಗೆ ಇಪ್ಪತ್ತು ಶೇಪ್ಸ್, ಬ್ಯಾಕ್ ನೆಕ್ ಶೇಪ್ಸ್, ಓಕೆನಾ, ಇಪ್ಪತ್ತು. ಸೊ ಎರಡರಿಂದ ಹೇಳ್ಕೊಟ್ಟಿರೋದು. ಸೊ ಅದಾದ್ಮೇಲೆ ಪ್ಯಾಚ್ ವರ್ಕ್ ಡಿಸೈನ್ ಅಂತ ಬರುತ್ತೆ. ಸೊ ಪ್ಯಾಚ್ ವರ್ಕ್ ಅಂದ್ರೆ ಸೊ ಅದ್ರಲ್ಲೂ ಸುಮಾರಷ್ಟು ನಾನು ಕ್ರಿಟಿಕಲ್ ಡಿಸೈನ್ ಆರಿಸ್ಕೊಂಡಿರೋದು, ಓಕೆನಾ. ಸೊ ಅದರಲ್ಲಿ ಪ್ಯಾಚ್ ವರ್ಕ್ ಡಿಸೈನು ಹತ್ತು ಪ್ಯಾಚ್ ವರ್ಕ್ ಡಿಸೈನ್ ಫಸ್ಟ್ಗೆ ನಾನು ಹೇಳ್ಕೊಡೋಂಥದ್ದು. Same katori, princess cut blouse, four dot ಬ್ಲೌಸ್ಗೆ ನಾ ಏನ್ ಹೇಳ್ಕೊಡ್ತಾ ಇದೀನಿ ಹತ್ತು ಪ್ಯಾಚ್ ವರ್ಕ್ ಡಿಸೈನ್ಸ್ ನ, ಅದನ್ನು ನೀವು ಈ ಮೂರು ಬ್ಲೌಸ್ಗೂ ನೀವು ಆಡ್ ಮಾಡ್ಕೊಳ್ಬೋದು. ಅದಾದ್ಮೇಲೆ ಇನ್ನೂ ಹತ್ತು ಡಿಸೈನ್ ನ ಹೇಳ್ಕೊಡ್ತಾ ಇದೀನಿ. Boat neck, front deep neck, back boat neck ಈ ಬ್ಲೌಸಸ್ಗೆ ಈ ಹತ್ತು ಪ್ಯಾಚ್ ವರ್ಕ್ ಡಿಸೈನ್, ಓಕೆನಾ. ಬೋಟ್ ನೆಕ್ ಬ್ಲೌಸ್ಗೆ ಪ್ಯಾಚ್ ವರ್ಕ್ ಡಿಸೈನ್ಸ್ ಕೆಲವ್ರಿಗೆ ಗೊತ್ತೇ ಇರಲ್ಲ. ಸೊ ಆ ಡಿಸೈನ್ಸ್ ನೆಲ್ಲ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದಿಷ್ಟು ಆದ್ಮೇಲೆ ಒಂದು ಬ್ಲೌಸ್ ಕಟಿಂಗ್ ಇರುತ್ತೆ, ಯಾವ್ದ್ರದ್ದು ಎಂಬ್ರಾಯ್ಡ್ರಿದು. ಎಂಬ್ರಾಯ್ಡ್ರಿ ಬ್ಲೌಸ್ ಕಟಿಂಗ್ ಅಲ್ಲಿ ಫಸ್ಟ್ ಬ್ಲೌಸ್ಗೆ ನಾವು ಹೇಗ್ ಮಾರ್ಕ್ ಹಾಕ್ಬೇಕು, ಎಂಬ್ರಾಯ್ಡ್ರಿದು ಡಿಸೈನ್ ಎಂಬ್ರಾಯ್ಡ್ರಿ ಹಾಕ್ಲಿಕ್ಕೆ ನಾವು ಯಾವ ರೀತಿ ಮಾರ್ಕ್ ಹಾಕ್ಬೇಕು ಕೆಲವ್ರಿಗೆ ಗೊತ್ತಿರಲ್ಲ. ಕೆಲವರು ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಯಾರು ಎಂಬ್ರಾಯ್ಡ್ರಿ ಮಾಡ್ತಾರೆ ಅವ್ರಿಗೆ ಮಾರ್ಕ್ ಹಾಕಿ ತಗೊಂಡೋಗ್ ಕೊಟ್ರೆ ಮಾತ್ರ ಎಂಬ್ರಾಯ್ಡ್ರಿ ಮಾಡ್ಕೊಡೋದು ಕೆಲವ್ರದ್ದು. ಕೆಲವರು ಮೆಷರ್ಮೆಂಟ್ ಬ್ಲೌಸ್ ಕೊಟ್ರೆ ಮಾಡ್ಕೊಡ್ತಾರೆ. ಸೊ ಎರಡು ಗೊತ್ತಿರ್ಲಿ ಅಂತ ಹೇಳಿ ಹೇಗ್ ಮಾರ್ಕ್ ಹಾಕೋದು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಅದಾದ್ಮೇಲೆ ಸೊ ಎಂಬ್ರಾಯ್ಡ್ರಿ ಅವನಿಗೆ ಕೊಡ್ಬೇಕು, ಸೊ ಕೊಡುವಾಗ ನೀವ್ ಏನೇನೆಲ್ಲ ಪ್ರಿಕಾಷನ್ ತಗೊಳ್ಬೇಕು ಅದನ್ನ ಹೇಳ್ತಾ ಇದ್ದೀನಿ, ಅದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಅದಾದ್ಮೇಲೆ ಎಂಬ್ರಾಯ್ಡ್ರಿ ಮಾಡಿರುವಂತಹ ಬ್ಲೌಸ್ ಪೀಸ್ ನ ಯಾವ ರೀತಿ ನಾವು ಲೈನಿಂಗ್ ಕಟ್ ಮಾಡ್ಕೊಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು, ಕಂಪ್ಲೀಟ್ ಬ್ಲೌಸ್ ಕಟಿಂಗ್ ಇರುತ್ತೆ, ಕಂಪ್ಲೀಟ್ ಸ್ಟಿಚಿಂಗ್ ಇರುತ್ತೆ, cutting video, stitching video complete. ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ಏನಿದೆ ಎಂಬ್ರಾಯ್ಡ್ರಿ ಬ್ಲೌಸ್ ಅದ್ರದ್ದು full cutting details, stitching details ಎಲ್ಲ ಇರುತ್ತೆ. ಸೊ ಇದಿಷ್ಟು ನಿಮಗೆ ಕವರ್ ಆಗುತ್ತೆ. ಇದು ಬಂದು ಮೂರರಿಂದ ನಾಲ್ಕು ತಿಂಗಳು course, three to four month. Portions ಜಾಸ್ತಿ ಇದೆ, ಮೂರರಿಂದ ನಾಲ್ಕು ತಿಂಗಳು ಹಿಡಿಯುತ್ತೆ, ಕಂಪಲ್ಸರಿ ಮೂರು ತಿಂಗಳಾಗುತ್ತೆ. ಅದಾದ್ಮೇಲೆ ಅದು ಮೂರುವರೆ ತಿಂಗಳು ಆಗ್ಬೋದು, ನಾಲ್ಕು ತಿಂಗಳು ಆಗ್ಬೋದು, ಓಕೆನಾ. ಸೊ ಈ ಮೂರರಿಂದ ನಾಲ್ಕು ತಿಂಗಳು ಕೋರ್ಸ್ಗೆ ನಾನು ಟೂ ತೌಸಂಡ್ ರುಪೀಸ್ ಚಾರ್ಜ್ ಮಾಡ್ತಾ ಇರೋದು, ಓಕೆನಾ. ಸೊ ಪ್ರತಿ ತಿಂಗಳು ಎರಡ್ ಸಾವಿರ ಅಲ್ಲ, ಮೂರರಿಂದ ನಾಲ್ಕು ತಿಂಗಳು ಕೋರ್ಸ್ಗೆ ನಾನು ಇಲ್ಲಿ ಎರಡ್ ಸಾವಿರ ಚಾರ್ಜ್ ಮಾಡ್ತಾ ಇರೋದು. ಪ್ರತಿಯೊಂದಕ್ಕೂ ಹೇಳದ್ನಲ್ಲ, ಮೆಷರ್ಮೆಂಟ್ಸ್, ಕಟಿಂಗ್, ಸ್ಟಿಚಿಂಗ್, ನೋಟ್ಸ್ ಎಲ್ಲಾನು ಇರುತ್ತೆ, ಡೀಟೇಲ್ ಇರುತ್ತೆ. ಸೊ ವಿಡಿಯೋಸ್ನ ಟೂ ಡೇಸ್ ಒಂದ್ ದಿವಸ ವಿಡಿಯೋ ಕಳಿಸ್ತೀನಿ, ಯಾವುದೇ ಲೈವ್ ಇರಲ್ಲ. ಸೊ ನಾನು ಲೈವ್ ತಗೊಳ್ಳಲ್ಲ, ಏನಕ್ಕೆ ಲೈವ್ ತಗೊಳ್ಳಲ್ಲ? ಸೊ ಒಂದ್ಸರಿ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ನಿಮ್ಮ ಹತ್ರ ವಿಡಿಯೋಸ್ ಇದ್ರೆ ಎರಡು ಮೂರು ಸರಿ ನೋಡ್ಬೋದು. ಸೊ ಲೈವ್ ಆದ್ರೆ ಏನಾಗುತ್ತೆ, ಕೆಲವ್ರಿಗೆ ನೆಟ್ವರ್ಕ್ ಇಶ್ಯೂಸ್ ಆಗುತ್ತೆ, ಕೆಲವ್ರಿಗೆ ವಾಯ್ಸ್ ಕೇಳ್ಸಿರಲ್ಲ, ಕೆಲವ್ರಿಗೆ ಕ್ಲಿಯರ್ ಆಗಿ ಕಾಣಿಸಿರಲ್ಲ, ಕೆಲವ್ರಿಗೆ ಫೋನಲ್ಲಿ ಪ್ರಾಬ್ಲಮ್ ಇರುತ್ತೆ. ಸೊ ಇದೆಲ್ಲಾನು ನಾನು ಅರ್ಥ ಮಾಡ್ಕೊಂಡು ಲೈವ್ನ ನಾನು ತಗೊಳ್ಳಲ್ಲ. ನಾನು ಕಳ್ಸೋದು recorded video. Two days one video ಕಳಿಸ್ತೀವಿ, ಸೆಂಟರ್ ಅಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮ್ ಕೊಡ್ತೀನಿ. ಸೊ ಆ ಪ್ರಾಕ್ಟೀಸ್ ಮಾಡುವಾಗ ನಿಮ್ಗೆ ಏನೇ ಡೌಟ್ ಇದ್ರು ಕಾಲ್ ಅಥವಾ ಮೆಸೇಜ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಬೋದು.
ಓಕೆನಾ? ಇದಿಷ್ಟು ನಮ್ಮ blouse back neck design course ನ ಮಾಹಿತಿ ಇಷ್ಟು ಹೇಳ್ಕೊಡ್ತೀನಿ. ಸೊ ಯಾವ್ಯಾವ ತರ ಪ್ಯಾಚ್ ವರ್ಕ್ ಹೇಳ್ಕೊಡ್ತೀನಿ ಅಂತ ಹೇಳಿ ಒಂದು ವಿಡಿಯೋ ಮಾಡಿದೀನಿ. ಸೊ ಆ ವಿಡಿಯೋ ಪ್ಲೇ ಆಗುತ್ತೆ. ಸೊ ಏನ್ ಆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟು ಡಿಸೈನ್ ನ ಹೇಳ್ಕೊಡ್ತೀನಿ, ಓಕೆನಾ? ಸೊ ಯಾರ್ಯಾರಿಗೆ ಎಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂತವರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬಹುದು ಈ ಜನವರಿ ಇಪ್ಪತ್ತೇಳನೇ ತಾರೀಕಿಂದ. ಸೊ ಇಪ್ಪತ್ತೇಳನೇ ತಾರೀಕು ಒಳಗಡೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಆಫ್ಟರ್ ನನಗೆ ಕಷ್ಟ ಆಗುತ್ತೆ. ಆ, ಪ್ರತಿ ಸರಿ ಯಾವುದೇ ಕ್ಲಾಸಸ್ ಶುರು ಮಾಡಿ ಅವತ್ತಿನ ದಿನ ಸೇರ್ಕೊಳ್ತೀರಾ, ಇಲ್ಲ ಅವತ್ತಿಂದ ಆದ್ಮೇಲೆ ಮೇಡಮ್ ಪ್ಲೀಸ್ ಪ್ಲೀಸ್ ಅಂತೀರಾ. ದಯವಿಟ್ಟು ಇಪ್ಪತ್ತೇಳನೇ ತಾರೀಕು ಒಳಗಡೆ ಸೇರ್ಕೊಳ್ಳಿ, ಓಕೆನಾ? ಓಕೆ, ನೆಕ್ಸ್ಟ್ ಟಾಪಿಕ್ ಜೊತೆ ಸಿಗ್ತೀನಿ. ಸೊ ಈ ಡಿಸೈನ್ ಕೋರ್ಸ್ ನಿಮ್ಗೆ ಯೂಸ್ ಆಗಿಲ್ಲ ಅಂದ್ರೆ ದಯವಿಟ್ಟು ಯೂಸ್ ಆಗುವಂಥವ್ರಿಗೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಇಷ್ಟ ಆದ್ರೆ ಲೈಕ್ ಕೊಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಚಾನಲಲ್ಲೂ ಒಳ್ಳೊಳ್ಳೆ ವಿಡಿಯೋಸ್, ಒಳ್ಳೊಳ್ಳೆ ಟಾಪಿಕ್ ಬಗ್ಗೆ ನಾನು ಖಂಡಿತ ಅಲ್ಲೂ ಅಪ್ಲೋಡ್ ಮಾಡ್ತೀನಿ. ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದೀನಿ ಅಂತ ನಾನು ಯೂಟ್ಯೂಬಲ್ಲಿ ಯಾವುದು ಅಪ್ಲೋಡ್ ಮಾಡ್ತಿಲ್ಲ ಅಂತ ಅಲ್ಲ, ಖಂಡಿತ ನಾನು ಅಲ್ಲೂ ಕೆಲವೊಂದಷ್ಟು ಡೀಟೇಲ್ಸ್ನ ನಾನು ಅಲ್ಲೂ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ರೆಗ್ಯುಲರ್ ಅಪ್ಡೇಟ್ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.